ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to ಶ್ರೀ ಗುರು ರಾಘವೇಂದ್ರ ಯೂಟ್ಯೂಬ್ ಚಾನಲ್ಗೆ. ಈ ತಿಂಗಳ ಕೊನೆ ಏಕಾದಶಿ ವಿವರ ತಿಳ್ಕೊಳ್ಳೋಣ. ನವಂಬರ್ ತಿಂಗಳ ಕೊನೆ ಏಕಾದಶಿ, ಕಾರ್ತಿಕ ಮಾಸದಲ್ಲಿ ಬರುವ ಕೊನೆ ಏಕಾದಶಿ ವಿವರ ತಿಳ್ಕೊಳ್ಳೋಣ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಕೃಷ್ಣಾಯ ನಮಃ. ಹರೇ ಶ್ರೀನಿವಾಸಾಯ ನಮಃ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಉತ್ಪತ್ತಿ ಏಕಾದಶಿ ಎಂದು ಕರೆಯುತ್ತೇವೆ. ಅಂದರೆ ಕಾರ್ತಿಕ ಮಾಸದಲ್ಲಿ ಬರುವ ಏಕಾದಶಿಯನ್ನು ಉತ್ಪತ್ತಿ ಏಕಾದಶಿ ಎಂದು ಕರೆಯುತ್ತೇವೆ. ಈ ಏಕಾದಶಿ ವಿವರ ತಿಳಿದುಕೊಳ್ಳೋಣ. 15/11 ಶನಿವಾರ ದಶಮಿ. 16/11/2025 ಭಾನುವಾರ ಏಕಾದಶಿ. ಅಂದರೆ ಏಕಾದಶಿ ಭಾನುವಾರ ಬಂದೈತೆ. 17/11/2025 ಸೋಮವಾರ ದ್ವಾದಶಿ. ಯಥಾಶಕ್ತಿ ಯಥಾಜ್ಞಾನೇ ಭಗವಂತನ ಸೇವೆ ಮಾಡಿ. ಮನೆಯಲ್ಲಿ ತುಂಬ ಕಷ್ಟಗಳು ಇದ್ದಾವೆ, ನಮ್ಮ ಪಾಪಕರ್ಮಗಳು ಕಳೆಯಬೇಕು ಅನ್ನೋರು ದಯವಿಟ್ಟು ಎಲ್ಲರೂ ಏಕಾದಶಿ ಆಚರಣೆ ಮಾಡಿ. ಏಕಾದಶಿ ಮಾಡೋದರಿಂದ ಕಷ್ಟ ಪರಿಹಾರ ಆಗುತ್ತೆ, ಶಾಂತಿ ನೆಮ್ಮದಿ ಸಿಗುತ್ತೆ, ಒಳ್ಳೆಯದಾಗುತ್ತೆ. ರಾಯರಿಗೆ ಏಕಾದಶಿ ದಿನ ತುಳಸಿ ಅರ್ಪಿಸಬೇಕು. ನೈವೇದ್ಯ ಏನೂ ಇರೋದಿಲ್ಲ, ಮತ್ತು ಹೂವು ಅಲಂಕಾರ ಏನೂ ಇರೋದಿಲ್ಲ. ರಾಯರಿಗೆ ತುಳಸಿ ಇಟ್ಟು ರಾಯರ ಸೇವೆ ಮಾಡಬೇಕು. ಆದಷ್ಟು ಕಾರ್ತೀಕ ಮಾಸದಲ್ಲಿ ಹೆಚ್ಚಿನ ದೀಪಾರಾಧನೆ ಮಾಡೋದರಿಂದ ನಕಾರಾತ್ಮಕ ಶಕ್ತಿಗಳು ಸುಟ್ಟಿ ಸಕಾರಾತ್ಮಕ ಶಕ್ತಿಗಳು ಹೆಚ್ಚಿಸುತ್ತವೆ. ಕಾರ್ತಿಕ ಮಾಸದಲ್ಲಿ ಅದು ನೆಲ್ಲಿಕಾಯಿ ದೀಪ ಹಚ್ಚೋದ್ರಿಂದ ತುಂಬ ಶ್ರೇಷ್ಠವಾಗಿತ್ತು. ಆದಷ್ಟು ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಕೃಷ್ಣಾಯ ನಮಃ. ಹರೇ ಶ್ರೀನಿವಾಸಾಯ ನಮಃ. ಆದಷ್ಟು ದೀಪಾರಾಧನೆ ಮಾಡಿ ಮನೆಯಲ್ಲಿ. ಕಾರ್ತಿಕ ಮಾಸದಲ್ಲಿ ಯಾವುದೇ ದೀಪ ಆಗಲಿ, ನಾನಾ ರೀತಿಯ ದೀಪದಲ್ಲಿ ರಾಯರ ಸೇವೆ ಸಲ್ಲಿಸಿ ಏನೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ. ಆ ದಿನ ರಾಯರಿಗೆ ತುಳಸಿ ಇಟ್ಟು ಎರಡು ತುಪ್ಪದ ದೀಪ ಇಟ್ಟು ರಾಯರ ಸೇವೆ ಮಾಡಿ. ಹೂವಿನ ಅಲಂಕಾರ ಏನೂ ಇರೋದಿಲ್ಲ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ ನಾವು ಹೆಂಗೆ ಮಾಡಿದ್ದೀವಿ. ತುಳಸಿ, ನೀರು, ಎರಡು ದೀಪ ಇಷ್ಟು ಮಾಡಿ ರಾಯರ ಸೇವೆ ಸಲ್ಲಿಸಿ ದ್ವಾದಶಿ ದಿನ ಹೂವಿನ ಅಲಂಕಾರ ಮಾಡಿ ರಾಯರ ಸೇವೆ ಮಾಡಿ.